ಪ್ರತಿ ವರ್ಷದ ಹಾಗೆ ನಮ್ಮ ಭಗತ್ ಕ್ರಾಂತಿ ಸೇನೆ ಈ ವರ್ಷ ಕೂಡ ಸ್ವಾತಂತ್ರ್ಯದ ಮುನ್ನಾ ದಿನ ಅಂದ್ರೆ ಆಗಸ್ಟ್ ಹದಿನಾಲ್ಕರಂದು ಮಧ್ಯಾಹ್ನ ಸಮಯದಲ್ಲಿ ಪಂಜಿನ ಮೆರವಣಿಗೆಯನ್ನು ಭಗತ್ ಕ್ರಾಂತಿ ಸೇನೆ ಮೆರವಣಿಗೆ ಹಾಕೋದಕ್ಕಾಗಿ ಮತ್ತು ಅವರ ದೇಶ ನಿಷ್ಠೆಯನ್ನು ಹೆಚ್ಚಿಸುವುದಕ್ಕಾಗಿ ಈ ಪಂಜಿನ ಮೆರವಣಿಗೆ ಏರ್ಪಡಿಸಲಾಗ್ತದೆ.
ಸಣ್ಣ
ನಾವು ಒಲಿದರೆ ದೀಪ, ಮುನಿದರೆ ದೀವಟಿಗೆ, ಹಾಗೆ ಒಲಿದರೆ ನಾರಿ ಭೂಮಿ ಹೇಳ್ತಾರೆ.
ಬಾತ್ರೂಮ್ ಬೇಡ.
ನಾವು ಒಲಿದರೆ ದೀಪ, ಮುನಿದರೆ ದೀವಟಿಗೆ. ನಾವು ದೀಪ ಹಚ್ಚಲಿಕ್ಕೂ ಸಿದ್ಧ. ನಮ್ಮನ್ನೇನಾದ್ರೂ ನಮ್ಮ ಸ್ವಾತಂತ್ರ್ಯಕ್ಕೆ ಭಂಗ ಬರೋ ದೃಷ್ಟಿಯಲ್ಲಿ ಯಾರಾದ್ರೂ ನೋಡ್ಕೊಂಡ್ರೆ ನಾವು ದೀವಟಿಗೆಯಾಗಿ ಸಿದ್ಧ ಅನ್ನೋ ಸಂದೇಶ ಕೊಡೋದಕ್ಕಾಗಿ ಈ ಪಂಜಿನ ಮೆರವಣಿಗೆಯನ್ನು ಏರ್ಪಡಿಸಿ ಪಂಜು ನಮ್ಮೆಲ್ಲರ ದೇಶಭಕ್ತಿ, ಧೈರ್ಯ ಮತ್ತು ಸಾಹಸಗಳನ್ನು ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅನೇಕ ನಾಡಿ ನಮ್ಮ ತುಮಕೂರಿನ ಗಣ್ಯಮಾನ್ಯರು ನಾವೆಲ್ಲರೂ ಕೂಡ ದೇಶಭಕ್ತಿಯ ಪ್ರಯುಕ್ತ ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದೇವೆ. ಇದು ನಮ್ಮ ನಾಡಿನ ಸಮಸ್ತ ಜನತೆಗೆ ಒಂದು ಸಂದೇಶವಾಗಿ ಪರಿಣಮಿಸಲಿ ಅಂತ ನಾವು ಆಶಿಸ್ತೇವೆ.
ಮಾಡ್ತೀನಿ
ರಾಷ್ಟ್ರೀಯತೆ ಮತ್ತು ದೇಶಭಕ್ತಿ ಮತ್ತು ಸ್ವಾತಂತ್ರ್ಯಕ್ಕೋಸ್ಕರ ಬಲಿದಾನ ಮಾಡಿದಂತ ಎಲ್ಲವನ್ನೂ ಕೂಡ ನೆನ್ಸ್ಕೊಳ್ಳೋದಕ್ಕೆ ಸ್ವಾಮೀಜಿಯವರು ಹೇಳಿದಾಗೆ ಪ್ರತಿ ವರ್ಷವೂ ಕೂಡ ಆಗಸ್ಟ್ ಹದ್ನಾಲ್ಕು ಸ್ವತಂತ್ರ ದಿನದ ಹಿಂದಿನ ದಿವಸ ನಮ್ಮ ಭಗತ್ ಕ್ರಾಂತಿ ಸೇನೆ ಎಲ್ಲ ಆಯೋಜಕರು ನಮ್ಮ ಆರಾಧ್ಯರಾದಿಯಾಗಿ ಎಲ್ಲಾರನ್ನೂ ಕೂಡ ಅವರ ಸ್ನೇಹಿತರು ಸೇರಿ ಪ್ರತಿ ವರ್ಷ ಮಾಡ್ತಾರೆ.
ಮಾಡ್ತೀನಿ. ಇರಪ್ಪ, ಮಾಡ್ತೀನಿ.
ಇದು ದೇಶದಲ್ಲಿ ಇರುವಂತ ಎಲ್ಲಾ ನಾಗರಿಕರು, ವಿಶೇಷವಾಗಿ ಯುವಕರಲ್ಲಿ ಒಂದು ದೇಶಭಕ್ತಿ, ರಾಷ್ಟ್ರೀಯತೆ ಮೂಡಿಸುವಂತ ಅತ್ಯುತ್ತಮವಾದಂತ ಈ ಒಂದು ಮೆರವಣಿಗೆ. ಆ ಇದೊಂಥರ ಇನ್ಸ್ಪಿರೇಷನಲ್ ಮತ್ತು ಪೇಟ್ರಿಯಟಿಸಮ್ ಅಂತ ಮೈಯಲ್ಲಿ ನವರೇಳಿಸುವಂತ ಕಾರ್ಯಕ್ರಮ ಹೆಚ್ಚಿನದಾಗಿ ಇದು ಆಗ್ಬೇಕು. ಯಾಕಂದ್ರೆ ನಾನಾಯ್ತು, ನನ್ನ ಹೆಂಡತಿ ಆಯ್ತು, ಮಕ್ಕಳಾಯ್ತು ಆಗ್ತಿರುವಂತ ಈ ಸನ್ನಿವೇಶದಲ್ಲಿ ದೇಶ ಒಂದಿದೆ, ದೇಶಕ್ಕೋಸ್ಕರ ನಮ್ಮ ಒಂದು ಆ ಏನು ಆ, ಒಂದು ತ್ಯಾಗ ಅನ್ನೋದನ್ನು ಕೂಡ ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಬರ್ಬೇಕು. ಆ ಒಂದು ನಿಟ್ಟಿನಲ್ಲಿ ಭಗತ್ ಕ್ರಾಂತಿ ಸೇನೆ ಅತ್ಯುತ್ತಮವಾದಂತ ಈ ಪಂಜಿನ ಮೆರವಣಿಗೆಯನ್ನು ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಿದೆ. ಅವರಿಗೆ ಯಶಸ್ಸು.